ನಿನ್ನಂಗ ಯಾರು ಆಗುದಿಲ್ಲ ನೋಡ್, ಬೇಕಾದಂತ ಇವತ್ತ ಐಶ್ವರ್ಯ ರೈ ಅದ ಅಂದ್ರು ಆಗುದಿಲ್ಲ ನೋಡಂದ. ಹಂಗಾರ ಏಸ್ ಮಂದಿ ತುಲ್ಲಾಗ ತುನ್ನಿ ಹೋಗಿ ಬಂದತ್ ನಿಂದ ಹೇಳ ನನಗ್ ಮೊದಲ ನಾನು.
ಚಲೋ ಮಾಡಿದಿ.
ಮತ್ ಇಟ್ಟೆಲ್ಲಾ ನೀ ಎಲ್ಲಾರ್ದು ಬಿಟ್ಟು ನಂದ್ ಹೊಗಳಾಕತಿ ಅಂದ್ರ ಏಸ್ ಮಂದಿ ತುಲ್ಲಾಗರ ನೋಡಿ ಬಂದದೀನಿ, ಏಸ್ ಮಂದಿ ತುಲ್ಲಾರ ನೋಡಿ ಬಂದ್ ನನಗೆ ಹೊಗಳಾಕತಿ ಅನ್ನಿ.
ಮತ್ ನೀ ಒಂದ್ ಮತ್ತ ಒಮ್ಮೆ ಒಂದ್ ದಿನ ಒಮ್ಮೆ ಅಂದದಿ ನನಗ, ಒಬ್ಬರ ದೊಡ್ಡದಿರ್ತೈತಿ ಒಬ್ಬರು ಸಣ್ಣ.
ಅವ್ವ ಅವನ ಅಂದ ನೀವ ಅದನ್ನೆಲ್ಲಾ ಹೊಲಸು, ಒಬ್ರ ಗಿಟ್ ಇರ್ತೈತ. ಈಗ ಐನ್ಲೇನ ಆಕಿದ್ ಕ್ಯಾರಿ ಹಾವ್ ಐತತ, ಈಟ ಕಾಳ ಐತತ, ಏನ ಏನ ಹೇಳಿದ್ಲೇವ ಎಂತದ ಕ್ಯಾರಿ ಹಾವತ್ತ ನನ್ ನಗರ ಹಾವತ್ತ ಹಿಂಗ್ ಹೊಲಸ್ ಮಾತಾಡ್ತಾನೆ ಅವ.
ಛೀ.
ಮತ್ತ ಆ ನಾಡಿ ಕಾಣ್ತತಿ, ಚಂದ್ರ ನಾಡಿ ಕಾಣ್ತತಿ, ಅವ್ವಾ ಯವ್ವ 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 ಬಾಳ ಹೊಲಸದಾನ ಯವ್ವ.
ಹಂಗಂದ್ರಕ್ಕ
ಅದ್ ಮ್ಯಾಲ್ ಕಾಣ್ತಿರ್ತತ್ಲೆ ಕೈ ಹೆಣ್ಮಕ್ಳದ ಹಂಗ್ ಬಾಳ್ ಕಾಣ್ತೈತಿ ಲಕ್ಷ್ಮೀದ್ ಹಂಗ, ನಿಂದು ಕಾಣ್ತತಿ ಹಂಗ್ ಬಾಳ.
ಯಾಮಲ್ವ ನನಗೇನ್ ನೋಡ್ಕೊಂಗಿಲ್ಲ.
ಏ ಯಾಕ ಒಂದಕ್ ಹೋದಾಗ ಸಣಸ್ಕೋದಾಗ ಗೊತ್ತಾಗಂಗಿಲ್ಲ?
ಇಲ್ವಾ, ನಾ ಏನ್ ನೋಡ್ಕೊಂಗಿಲ್ಲ, ನಾ ಬಗಂಗೂ ಇಲ್ಲ.
ಹ್ಮ್ ಹ್ಮ್ ಅಯ್ ಕಾಣುದರ ಗೊತ್ತಾಕತಿಲ್ಲ ಹಂಗ ಮ್ಯಾಲ್ ಹಿಂಗ್ ಚಂದ್ರ ನಾಡಿಗತೆ.
ಏನ್.